Durga Parameshwari ಮೂಲ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ. ಕೈವಾರ ತಾತಯ್ಯನವರು ಬರೆದ ಕಾಲಜ್ಞಾನದಲ್ಲಿ ಅಂಬಾಜಿ ದುರ್ಗದ ಬೆಟ್ಟದ ಮೇಲೆ ಮತ್ತೆ ದುರ್ಗಿ ಹುಟ್ಟುವಳು. ಚಿಂತಾಮಣಿ ಶ್ರೀ ಕ್ಷೇತ್ರ ಕೈವಾರ ಗ್ರಾಮದಲ್ಲಿ ಜನಿಸಿದ ಕಾಲಜ್ಞಾನಿ ಯೋಗಿ ನಾರಾಯಣಪ್ಪ ಬರೆದಿರ್ತಕ್ಕಂಥ ಕ್ಲಾ ಕಾಲಜ್ಞಾನದಲ್ಲಿ ಅಂಬಾಜಿದುರ್ಗ ಕೊಂಡಪೈನ మళ్ళీ ఉత్తర దిక్కునింకా వచ్చి దుర్గా ఇక్కడ మళ్ళీ పుట్టెను ಎಂದು ಬರೆದಿರ್ತಕ್ಕಂಥ ಪುರಾತನ ಬೆಟ್ಟವಾಗಿರ್ತಕ್ಕಂಥ ಅಂಬಾಜ್ ದುರ್ಗ ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಲ್ಪಡ್ತಕ್ಕಂಥ ಇಂದು ಶ್ರೀ ಅಷ್ಟಭುಜ ದುರ್ಗಾ ಪರಮೇಶ್ವರಿ ಅಮ್ಮನವರ ಮೂಲ ವಿಗ್ರಹವೇ ಸಾಕ್ಷಿ ಎಂಬಂತಿದೆ. ತಾಲೂಕಿನ ಅಂಬಾಜಿದುರ್ಗ ಬೆಟ್ಟದ ಮೇಲೆ ಎರಡು ದಿನಗಳ ಕಾಲ ನಡೆದಿರ್ತಕ್ಕಂಥ ಭಕ್ತರ ಇಷ್ಟಾರ್ಥದಂತೆ ಹಾಗೂ ಲೋಕ ಕಲ್ಯಾಣಾರ್ಥಕ್ಕಾಗಿ ದುರ್ಗಾ ಪರಮೇಶ್ವರಿ ಮೂಲ ವಿಗ್ರಹ ದೇವಿ ನೂತನ ಪ್ರವೇಶ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಲಶಾರೋಹಣ ಕಾರ್ಯಕ್ರಮಗಳೊಂದಿಗೆ ಬೆಳಗ್ಗೆ ರುದ್ರಾಭಿಷೇಕ, ಅಷ್ಟೋತ್ತರ ಅಲಂಕಾರ, ಕುಂಭಾಭಿಷೇಕ, ಮಹಾಮಂಗಳಾರತಿ, ದುರ್ಗಾ ಪರಮೇಶ್ವರಿ ಸಪ್ತಪದಿ ಪಾರಾಯಣ, ದುರ್ಗಾ ಹೋಮ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗದೊಂದಿಗೆ ಕಲಶ ಪೂಜೆ, ಕುಂಕುಮಾರ್ಚನೆ, ವಿಶೇಷ ಪೂಜೆಗಳೊಂದಿಗೆ ವಿಜೃಂಭಣೆಯಿಂದ ಪ್ರತಿಷ್ಠಾಪಿಸಲಾಯಿತು. ದೇವಾಲಯದ ಧರ್ಮದರ್ಶಿಗಳಾದ ಕಾವಲಗಾನಲ್ಲಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರದಿಂದ ಅಂಬಾಜಿದುರ್ಗದ ಬೆಟ್ಟದ ಮೇಲೆ ನೆಲೆಸಿರ್ತಕ್ಕಂಥ ಸಾವಿರಾರು ವರ್ಷಗಳ ಇತಿಹಾಸವಿರ್ತಕ್ಕಂಥ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಒಂದೆಡೆ ಬೆಟ್ಟದ ತುದಿಯಲ್ಲಿ ಅಂಬೋಜೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ದೇವಾಲಯಗಳು ಅಭಿವೃದ್ಧಿಪಡಿಸಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಯಾತ್ರಾ ಸ್ಥಳವಾಗಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸ್ತಕ್ಕಂಥ ಮಹಾ ಮಹಿಮಾ ಕ್ಷೇತ್ರವಾಗಿ ಶಕ್ತಿ ಪೀಠವಾಗಲಿದೆ.
हरिणीं सुवर्णरजतस्रजां चन्द्रां हिरण्मयीं लक्ष्मीं जातवेदो महावह ताममावह जातवेदो लक्ष्मीमनपगामिनीं यस्यां हिरण्यं विन्देयं कामश्वं पुरुषानहम् अश्वपूर्वां रथमध्यामस्तिनाथ प्रबोधिनीं प्रियं।
ಅಂಬಾಜಿ ದುರ್ಗಾ ಬೆಟ್ಟದಲ್ಲಿರ್ತಕ್ಕಂಥ ದೇವರು ಕನಸಿನ ರೂಪದಲ್ಲಿ ಬಂದು ಗುಡಿ ಜೀರ್ಣೋದ್ಧಾರ ಮಾಡಲು ತಿಳಿಸಿರ್ತಕ್ಕಂಥ ನಂತರ ಆ ವ್ಯಕ್ತಿ ಎಂಟು ತಿಂಗಳ ಕಾಲ ಅನ್ನಾಹಾರ ಬಿಟ್ಟು ದೇವರ ಜೀರ್ಣೋದ್ಧಾರ ಮಾಡಲು ಪಣತೊಟ್ಟು ದಾರಿ ನಿರ್ಮಿಸಿ ದೇವಾಲಯಗಳು ನಿರ್ಮಿಸಿ ಪುಣ್ಯಕ್ಷೇತ್ರ ಮಾಡಲು ಶ್ರಮಿಸುತ್ತಿರುವುದು ಕಂಡರೆ ಪ್ರತಿಯೊಬ್ಬ ಸನಾತನ ಧರ್ಮದ ವ್ಯಕ್ತಿಗಳು ಕೈ ಜೋಡಿಸಿ ಅಂಬಾಜಿದುರ್ಗ ಬೆಟ್ಟವನ್ನು ಅಭಿವೃದ್ಧಿಪಡಿಸಲು ಸಹಕಾರಗೊಳಿಸಲು ಸರ್ಕಾರ ಇಂತಹ ಪುಣ್ಯಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕಾಗಿದೆ ಎಂಬತಕ್ಕಂಥದ್ದು ಇಲ್ಲಿನ ಭಕ್ತಾದಿಗಳ ಮತ್ತು ಸಾರ್ವಜನಿಕರ ಕೋರಿಕೆಯಾಗಿದೆ.
ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಕಾಳಿ ದುರ್ಗಾಯೈ ನಮಃ. ನೋಡಿ, ಈ ಬೆಟ್ಟಕ್ಕೆ ಅಂಬಾಜಿ ದುರ್ಗ ಅಂತ ಹೆಸರು. ಇಲ್ಲಿ ಮಹಾಕಾಳಿ ಮುನ್ನೂರು ವರ್ಷಗಳ ಹಿಂದೆ ಇದೊಂದು ಮಹಾಕ್ಷೇತ್ರವಾಗಿತ್ತು, ಮಹಾಕಾಳಿಯ ಶಿವನ ದೇವಸ್ಥಾನ. ಇಲ್ಲಿ ಕ್ಷೇತ್ರ ಪಾಲಕನಾಗಿ ಹನುಮಂತ, ದುಷ್ಟ ಸಂಹಾರ ಹನುಮಂತ ಇದ್ದಂಥ ಕ್ಷೇತ್ರವಾಗಿ ದಿನಕ್ಕೆ ಸಾವಿರಾರು ಜನ ಇದ್ದಂಥ ಬಂದು ಹೋಗ್ತಿದ್ದಂಥ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿದ್ದಂಥ ಮಹಾಕ್ಷೇತ್ರ ಆಗಿತ್ತಿದ್ದು. ಯಾವಾಗ ಪರಕೀಯರು ಯುದ್ಧ ಮಾಡಿ ದೇವಸ್ಥಾನದ ಹಾಳು ಮಾಡಿ ದೇವಸ್ಥಾನದ ಸಂಪತ್ತನ್ನೆಲ್ಲ ಲೂಟಿ ಹೊಡೆದ್ರೋ ಆಗಲಿಂದ ಇದು ಹಾಳು ಬಿದ್ದ ಕ್ಷೇತ್ರ ಆಗೋಗಿತ್ತು. ಈಗ ಮತ್ತೆ ಎರಡು ಸಾವಿರದ ಹದಿನೈದರಿಂದ ಈಚೆ ನಾರಾಯಣ ಸ್ವಾಮಿ ಅಂತ ಇವರು ಕಾವಡಿಗನಹಳ್ಳಿಯವರು, ಅವರು ಈ ಬೆಟ್ಟಕ್ಕೆ ಆಂಜನೇಯ ಸ್ವಾಮಿಗೆ ರಸ್ತೆ ಮಾಡಿಸ್ಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡು ರಸ್ತೆ ಮಾಡಿಸ್ಕೊಂಡು ಬಂದಿದ್ದಾದ ಮೇಲೆ ಸುತ್ತಮುತ್ತ ಹಳ್ಳಿಗಳ ಜನ ಸಹಾಯ ತಗೊಂಡು ಅವರು ಮುಂದೆ ನಿಂತು ಸಾ ರಸ್ತೆ ಮಾಡಿಸ್ಕೊಂಡು ಬಂದ ಮೇಲೆ ಇಲ್ಲಿ ಪೂಜೆಗಳು ನಡೀತಾ ಇರ್ತಕ್ಕಂಥದ್ದು. ಹಾಗೆ ಪೂಜೆಗಳು ನಡೀತಾ ಆಂಜನೇಯನ ದೇವಸ್ಥಾನ ಪೂರ್ಣ ಆಗಿದೆ. ಈಗ ಇಲ್ಲಿ ಮಹಾಕಾಳಿ ದುರ್ಗೆ ಇಷ್ಟು ದಿವಸ ಎಂಟು ವರ್ಷಗಳಿಂದ ದೇವಿಗೆ ಉತ್ಸವ ವಿಗ್ರಹ ಇಟ್ಟು ಪೂಜೆ ನಡೆಸ್ತಿದ್ವಿ. ಈಗ ಭಗವದ್ಭಕ್ತರು ಇವ್ರ ಮುಖಾಂತರವಾಗಿ ಭಕ್ತಾದಿಗಳು ವಿಗ್ರಹವನ್ನು ಕೊಡಿಸಿದ್ದಾರೆ. ಈ ದಿನ ಮೂಲ ವಿಗ್ರಹದ ಪ್ರತಿಷ್ಠೆ ಆಗಿದೆ. ಇನ್ನು ಮೇಲೆ ಮುನ್ನೂರು ವರ್ಷಗಳಿಂದ ಆ ಭಗವತಿಗೆ ಏನು ವೈಭವ ಇತ್ತು, ದಿನಕ್ಕೆ ಸಾವಿರಾರು ಜನ ಬಂದು ಹೋಗುವಂಥ ಮಹಾಕ್ಷೇತ್ರ ಆಗಿತ್ತು, ಇದು ಮತ್ತೆ ಅದಾಗುತ್ತೆ ಅನ್ನುವಂಥದ್ದು. ಹಾಗೆ ಕೈವಾರ ತಾತಯ್ಯನವರು ಕೂಡ ಕಾಲಜ್ಞಾನದಲ್ಲಿ ಈ ಅಂಬಾಜಿ ದುರ್ಗಕ್ಕೆ ದುರ್ಗಾದೇವಿ ಮಹಾಕಾಳಿ ಮತ್ತೆ ಬರ್ತಾಳೆ ಅಂತ ಕಾಲಜ್ಞಾನವನ್ನು ಹೇಳಿರ್ತಕ್ಕಂಥ ಒಂದು ವಿಚಾರ ಇದೆ. ಅದು ಇವತ್ತಿನ ದಿವಸ ನಿಜ ಆಗಿದೆ ಅನ್ನುವಂಥದ್ದು. ಹಾಗಾಗಿ ಮುಂದೆ ಇಲ್ಲಿ ಅಂಬೋಜೀಶ್ವರ ದೇವಸ್ಥಾನ ಇದೆ ಮೇಲೆ. ಅಂಬೋಜೀಶ್ವರ ಕೂಡ ಒಂದು ಬಂದಂಥ ಭಕ್ತಾದಿಗಳಿಗೆ ಬಹಳ ವಿಶೇಷವಾಗಿ ಅನುಗ್ರಹವನ್ನು ಕೊಟ್ಟು ಸಲ್ಲುತ್ತಿದ್ದಾರೆ. ಬೆಟ್ಟದಲ್ಲಿ ಒಂದು ಬಾವಿ ಇದೆ, ಎಣ್ಣೆ ಕುಂಡ ಅಂತ ಕರೀತಾರೆ. ಅದಕ್ಕೆ ಯಾಕಪ್ಪ ಆ ರೀತಿ ಕರೀತಾರೆ ಅನ್ನೋದಕ್ಕೆ ಸುತ್ತಮುತ್ತ ಹಳ್ಳಿ ಜನ ಒಂದು ಕತೆ ಹೇಳ್ತಾರೆ. ಪೂರ್ವದಲ್ಲಿ ಈ ಬೆಟ್ಟದಲ್ಲಿ ಶಿವನ ದೇವಸ್ಥಾನಕ್ಕೆ ಅಮ್ಮನವ್ರ ದರ್ಶನಕ್ಕೆ ಸೀತಾ ಮಹಾದೇವಿ ಬಂದಿದ್ಲು ಅನ್ನೋದು ಒಂದು ಕತೆ ಹೇಳ್ತಾರೆ. ಇಲ್ಲಿಗೆ ಒಂದು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಆವಣಿ ಅಂತಿದೆ, ಅದು ಲವಕುಶರ ಜನ್ಮಸ್ಥಳ, ವಾಲ್ಮೀಕಿ ಋಷಿಗಳ ಆಶ್ರಮ ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ಹಾಗಾಗಿ ಅಲ್ಲಿಂದ ಶಿವನ ಒಂದು ದರ್ಶನಕ್ಕೆ, ಅಮನ ಅಮ್ಮನವ್ರ ದರ್ಶನಕ್ಕೆ ಸೀತಾದೇವಿ ಬಂದಿದ್ಲು. ಆಗ ದೀಪ ಹಚ್ಚೋಕೆ ಎಣ್ಣೆ ಇಲ್ಲ ಅಂತ ಆ ಬಾವಿ ನೀರಿಂದ ದೀಪ ಹಚ್ಚಿದ್ದಾರೆ. ಆ ದೀಪ ಉರಿದಿದ್ದಕ್ಕೋಸ್ಕರ ಬಾವಿಗೆ ಎಣ್ಣೆ ಕುಂಡ ಅಂತ ಕರೆದ್ರು ಅನ್ನೋದನ್ನ ಈಗಲಿಂದಲೂ ಕೂಡ ಅದೇ ಕಥೆಯನ್ನು ಹೇಳ್ತಾ ಬರ್ತಿದ್ದಾರೆ. ಆ ನೀರಿಗೆ ಅಷ್ಟೊಂದು ಮಹತ್ವ ಇದೆ. ಎಷ್ಟೋ ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ವಾಸಿ ಆಗುತ್ತೆ ನೀರು ಕುಡಿತಾ ಹೋಗೋದ್ರಿಂದನೂ. ಆ ಪವಿತ್ರತೆ ಇದೆ. ಹಾಗೆ ಸಂತಾನ ಇಲ್ಲದಂಥ ದಂಪತಿಗಳು ಬಂದು ಆ ನೀರಲ್ಲಿ ಸ್ನಾ ನೀರು ಹೊರಗಡೆ ತಗೊಂಡು ಸ್ನಾನ ಮಾಡಿ ಆ ಶಿವನಿಗೆ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಸಂಕಲ್ಪ ಮಾಡಿದ್ದು ಹೋದಲ್ಲಿ ಸಂತಾನ ಆಗುತ್ತೆ ಅನ್ನೋಂಥದ್ದು ಒಂದು ನಂಬಿಕೆ ಇದೆ. ಎಷ್ಟೋ ಜನಕ್ಕೆ ಆಗಿರುವಂಥ ಉದಾಹರಣೆಗಳು ಕೂಡ ಇದ್ದಾವೆ. ಹಾಗಾಗಿ ಈ ಅಂಬಾಜಿ ದುರ್ಗ ಕ್ಷೇತ್ರ ಒಂದು ಮಹಾಕ್ಷೇತ್ರವಾಗಿ ಬೆಳೀಲಿ ಅಂತ ಆ ಮಹಾಕಾಳಿ ದುರ್ಗೆಯಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತ ಭಕ್ತ ಬಂದಂಥ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ದಿನ ಮುಗ್ದಿದೆ. ಈಗ ಅಭಿಷೇಕ ಪೂಜೆಗಳೆಲ್ಲ ಆಗ್ತಿದೆ. ಈಗ ಅಲಂಕಾರ ನಡೀತಿರೋದ್ರಿಂದನೂ ಭಗವದ್ಭಕ್ತರೆಲ್ಲರೂ ಕೂಡ ಬಂದು ಆ ದೇವಿಯ ದರ್ಶನ ಪಡ್ಕೊಂಡು, ಹನುಮಂತನ ದರ್ಶನ ಪಡ್ಕೊಂಡು, ಶಿವನ ದರ್ಶನ ಪಡ್ಕೊಂಡು ಆ ಭಗವದ್ ಭಕ್ತರ ಒಂದು ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ.
ಮಾಡಿಬಿಟ್ಟು ಇದರಲ್ಲೆಲ್ಲ ಹಾಳು ಮಾಡ್ತಾಯಿದ್ರು. ಆವಾಗ ಹರಕೆ ಮಾಡ್ಕೊಂಡು ಹೋಗಿದೆ, ಎಲ್ಲರ ಮುಂದೆ ಹರಕೆ ಮಾಡ್ಕೊಂಡು ಹೋಗಿದೆ. ಭಗವಂತ ನನ್ನ ಕೈಯಲ್ಲಿ ಏನಿಲ್ಲ, ನೆಕ್ಸ್ಟ್ ಮಳೆ ಇಲ್ಲ ಏನಿಲ್ಲ. ಆವಾಗ ನೆಕ್ಸ್ಟ್ ಶನಿವಾರ ತನಕ ನೀರಿದ್ದರೆ ಒಂದು ಟೂ ವೀಲರ್ ಬರೋಂಗೆ ದಾರಿ ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡು ಹೋಗಿದೆ. ಆವಾಗ ಶನಿವಾರ ದಿನ ಬ ಶುಕ್ರವಾರ ದಿನ ಪೂಜೆ ಎಲ್ಲ ಸಾಮಾನೆಲ್ಲ ತಗೊಂಡು ಮೂರು ಗಂಟೆ ರಾತ್ರಿಗೆ ಬಂದೆ ಊರಿನಿಂದ. ಬಂದೆ, ಯಾರೂ ಇದು ಮಾಡಿಲ್ಲ. ಅಲ್ಲಿ ಕೆಳಗಡೆ ಅಂಬೋಜಿ ದುರ್ಗನಿಂದ ನಂದಿ ಬೆಟ್ಟಕ್ಕೆ ಸೊರಂಗ ಇದೆ ಅಂತ ಒಂದು ಕಲ್ಯಾಣಿ ಇದೆ, ಆ ಕಾಲದಲ್ಲಿ ಮಾಡಿರೋದು. ಆವಾಗ ಅಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಕೋಟ ಆಂಜನೇಯ ಸ್ವಾಮಿ ಪೂಜೆ ಮಾಡಿಕೊಂಡು, ಕೋಟ ಆಂಜನೇಯ ಸ್ವಾಮಿ ಪೂಜೆ ಮಾಡಿಕೊಂಡು ಶಿವನ ದೇವಸ್ಥಾನ ಹತ್ರಕ್ಕೆ ಹೋಗಿದೆ. ಆವಾಗ ಮೂರು ಗಂಟೆ ರಾತ್ರಿ. ಆವಾಗ ಸ್ವಲ್ಪ ಟೌನ್ ಬೆಳಕು ಬಂತು. ಅವಾಗ ಸ ಜಾಸ್ತಿ ಹೊತ್ತು ಇದು ಮಾಡಿದೆ. ಮಾಡಿದಾಗ ಜಾಸ್ತಿ ಇದು ಮಾಡಿಲ್ಲ. ಆವಾಗ ಹರಕೆ ಮಾಡ್ಕೊಂಡು ಹೋಗಿದೆ, ಭಗವಂತ ನಮ್ಮ ಕೈಯಲ್ಲಿ ಏನಿಲ್ಲ, ನೆಕ್ಸ್ಟ್ ಶನಿವಾರ ಹತ್ರ ನೀರಿದ್ದರೆ ಒಂದು ಟೂ ವೀಲರ್ ಬರೋಂಗೆ ದಾರಿ ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡು ಹೋಗಿದೆ. ಹರಕೆ ಮಾಡ್ಕೊಂಡು ಹೋಗಿದ್ಮೇಲೆ ಆವಾಗ ಏನು ಅಂತ ಬಲ ಅಂತ ಗೊತ್ತಾಯ್ತಲ್ಲ, ಆವಾಗ ಒಂದು ಟೂ ವೀಲರ್ ಬರೋಂಗೆ ದಾರಿ ಮಾಡ್ತಾಯಿದ್ದೆ. ಸುತ್ತಮುತ್ತ ಎಲ್ಲರೂ ಜ ಭಕ್ತಾದನ್ನೆಲ್ಲ ಕೇಳಿಕೊಂಡು ಬೇಜಾನ್ ಜನ ಸುತ್ತಮುತ್ತ ಅವರು ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಹೆಸರೇ ಬರಬೇಕು ಅಂತ ಏನಿಲ್ಲ. ಏನಂದರೆ ಸುತ್ತಮುತ್ತ ಗ್ರಾಮಸ್ಥರು ಭಕ್ತಾದ್ರು ಇಲ್ಲ ಅಂದಿದ್ರೆ ಈ ಬೆಟ್ಟಕ್ಕೆ ಇದಾಗ್ತಾಯಿಲ್ಲ. ಏನೋ ಏನಂದರೆ ಬ ಭಕ್ತಾದರು ನಾನು ಏನಂದರೆ ಸಾವಿರದ ಏಳ್ನೂರು ವರ್ಷ ದೇವಸ್ಥಾನ ಇವಾಗ ಕೈವಾರ ತಾತ ಹೇಳಿದಾರಲ್ಲ, ಅಂಬೋಜಿ ದುರ್ಗದಲ್ಲಿ ಅಮ್ಮೋರು ಹುಟ್ಟುತ್ತಾರೆ, ಹುಟ್ಟಿಲ್ಲ ಅಂದರೆ ನಮ್ಮಂಥವನು ಕೂಲಿ ಮಾಡೋವನ ಕೈಯಲ್ಲಿ ಇದು ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಅಮ್ಮ ಹುಟ್ಟದ ಅಂದ್ಬಿಟ್ಟು ನಾನು ಇದು ಮಾಡಿದಾಗ ಹರಕೆ ಮಾಡ್ಕೊಂಡು ಹೋಗಿದ್ಮೇಲೆ ಏನೋ ಒಂದು ಬಲ ಒಂದು ಇದಾಯಿತು. ಎಂಟು ತಿಂಗಳು ಈ ಬೆಟ್ಟದಲ್ಲೇ ಇದ್ದೆ. ಒಂದು ಟೂ ವೀಲರ್ ಬರಂಗ ದಾರಿ ಮಾಡಿದೆ. ಮಾಡಿದಾಗ ಇವಾಗ ಭಕ್ತಾದ್ರ ಒಂದು ಕ್ಷೇತ್ರ ಆಗಬೇಕಾದ್ರೆ ನಮಗೆ ರಸ್ತೆ ದೇವಸ್ಥಾನ ಹಳೆಯದು, ನಾವೇನು ಹೊಸ್ದಾಗಿ ಮಾಡ್ತಾಯಿಲ್ಲ. ಸಾವಿರದ ಏಳ್ನೂರು ವರ್ಷ ದೇವಸ್ಥಾನ ಉಳಿಸ್ತಾ ಇದ್ದೀವಿ. ಆ ದೇವಸ್ಥಾನಕ್ಕೆ ಗೌರ್ಮೆಂಟ್ನಿಂದ ಆದರೆ ಒಂದು ದೇವಸ್ಥಾನ ಒಳ್ಳೆ ಒಂದು ತೃಪ್ತಿ ತಿರುಪತಿ ಇದೆ, ಧರ್ಮಸ್ಥಳ ಇದೆ, ಒಳ್ಳೆ ಒಳ್ಳೆ ದೇವಸ್ಥಾನ ಇದ್ದಾವೆ. ಎಲ್ಲೋ ದೇವಸ್ಥಾನಕ್ಕೆ ಒಂದು ಏನೇನೋ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇಂಥದ್ದು ಸಾವಿರಾರು ವರ್ಷ ಇದು ಕೈವಾರ ತಾತ ವೀರಬ್ರಹ್ಮಯ್ಯವರೆಲ್ಲ ಹೇಳಿದ್ದಾರೆ. ಇಂಥ ದೇವಸ್ಥಾನಕ್ಕೆ ಒಂದು ಏನೋ ಒಂದು ಸಪೋರ್ಟು ಗೌರ್ಮೆಂಟ್ನಿಂದ ಹಳೇ ದೇವಸ್ಥಾನಕ್ಕೆ ಉಳಿಸ್ಬೇಕು ಅಂತ ನಾವು ದೇವಸ್ಥಾನಕ್ಕೆ ಒಂದು ಗೋಶಾಲೆ ಮಾಡ್ತಾಯಿದ್ದೀನಿ. ಏನು ಇದ್ರ.
ಸಮಸ್ತ ಸನಾತನ ಧರ್ಮದ ಭಕ್ತ ಮಹಾಶಯರಿಗೆ ವಂದಿಸುತ್ತಾ, ಸನಾತನ ಧರ್ಮದ ಈ ಪುಣ್ಯತರವಾದಂತಹ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಅಂಬಾಜಿ ದುರ್ಗದಲ್ಲಿ ಅಮ್ಮನವರನ್ನ ಕಾಳಿಕಾ ಪರಮೇಶ್ವರಿ ಅಂದರೆ ಕಾಳಿಕಾಂಬ ದುರ್ಗಾ ಪರಮೇಶ್ವರಿ ದೇವ ದೇವಿಯ ನೂತನ ವಿಗ್ರಹ ಮತ್ತು ನೂತನ ದೇವಾಲಯವನ್ನು ಈ ದಿನ ಸಮರ್ಪಣೆ ಮಾಡುವಂತಹ ಒಂದು ಪುಣ್ಯ ದಿನ. ಈ ಎರಡೂ ದಿನಗಳಲ್ಲಿ ಅಮ್ಮನವರನ್ನ ಪ್ರಾಣ ಪ್ರತಿಷ್ಠಾಪನೆಯೊಂದಿಗೆ ಸಂಪನ್ನಗೊಳಿಸಿ ಈ ಕ್ಷೇತ್ರದ ಬಗ್ಗೆ ಒಂದೆರಡು ಮಾತನಾಡೋದಕ್ಕೆ ಇಚ್ಛೆ ಪಡ್ತೀನಿ. ಮೊದಲಿಗೆ ಕೈಲಾಸಗಿರಿ ಅನ್ನೋದೇ ನಮಗೆ ಗೊತ್ತಿತ್ತು. ನನ್ನ ಅನುಭವದಲ್ಲಿ ಕೈಲಾಸಗಿರಿ ಅನ್ನೋದನ್ನೋದೇ ನಾವು ನೋಡಿರುವಂಥ ಸ್ಥಳ ಅಂತ ಅನ್ಕೊಂಡಿದ್ವಿ. ಆದರೆ ಅದಕ್ಕಿಂತ ವಿಶೇಷವಾದಂತಹ ಐತಿಹಾಸಿಕ ಪ್ರಸಿದ್ಧಿ ಹೊಡೆದಿ ಹೊಂದಿರುವಂತಹ ಒಂದು ಬೆಟ್ಟ ತಪ್ಪಲಿನ ಮೇಲೆ ಕೈಲಾಸಗಿರಿ ಪಕ್ಕದಲ್ಲೇ ಇದೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅದನ್ನ ಹೊರಗಡೆ ತಂದವರೇ ಒಬ್ಬ ಪುಣ್ಯಾತ್ಮ. ಅವರೇ ಇಲ್ಲಿನ ಏನು ಇವತ್ತಿನ ನಾವೆಲ್ಲ ನೋಡ್ತಾ ಇದ್ದೀವಿ ಪುಣ್ಯವಾದಂತಹ ಕೆಲಸ ಮಾಡ್ಬೇಕಂದ್ರೆ ನಾರಾಯಣ. ಇವ್ರು ನೋಡಿದ್ರೆ ಸಾಮಾನ್ಯದಲ್ಲಿ ಸಾಮಾನ್ಯ ಒಬ್ಬ ರೈತ ಆಯ್ತು, ಭಗವಂತನ ಇಚ್ಛೆ, ಆಂಜನೇಯ ಸ್ವಾಮಿಯ ವರದಿಂದ ಅವ್ರಿಗೆ ಯಾವ ಜನ್ಮದ ಸುಕೃತನೋ ಇಲ್ಲಿ ಹಳೇ ಒಂದು ದೇವಸ್ಥಾನ ಇತ್ತು, ಒಂದು ನಾಲ್ಕು ಕಲ್ಲು ಹಾಕ್ಬಿಟ್ಟು ಅಂಬೋಜಿ ದುರ್ಗದಲ್ಲಿ ಕ್ಷೇತ್ರಪಾಲಕನಾಗಿದ್ದು ಆಯಪ್ಪ. ನೂರಾರು ವರ್ಷಗಳಾಗೇ ಇತ್ತು. ಯಾರ ಕಾಲದಲ್ಲಿ ಏನಾಗಬೇಕೋ ಭಗವಂತನ ಇಚ್ಛೆ ಏನಿದೆ ಗೊತ್ತಿಲ್ಲ. ನಾರಾಯಣ ಸ್ವಾಮಿ ಅನ್ನೋದ್ರೊಳಗೆ ಬಂದು ಅವ್ರ ಕಡೆಯಿಂದ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕ್ಷೇತ್ರ ಬೆಳವಣಿಗೆ ಆಗಿದೆ ಅಂದ್ರೆ ಅವರು ಅವರಲ್ಲಿ ಆಂಜನೇಯ ಸ್ವಾಮಿ ಹೋಗಿ ಸೇರ್ಕೊಂಡು ಮಾಡಿಸಿರ್ತಾನೆ. ಖಂಡಿತ ಸಾಮಾನ್ಯ ಮನುಷ್ಯನ ಕೈನಲ್ಲಿ ಸಾಧ್ಯ ಇಲ್ಲ. ರಸ್ತೆನೇ ಇಲ್ಲ, ರಸ್ತೆನೇ ಇಲ್ದಿರೋ ಸಮಯದಲ್ಲಿ ಅವರೇ ತಮ್ಮ ಸ್ವಶಕ್ತಿಯಿಂದ ಜೆ ಸಿ ಬಿಗಳಿಂದ ಕೆಲಸ ಮಾಡಿಸಿ ಮಟ್ಟಿ ಅವರ ಜೊತೆಯಲ್ಲಿ ಇನ್ನಷ್ಟು ಮಂದಿನ ಅವ್ರ ಕೆಲಸಗಳೆಲ್ಲ ನೋಡಿ, ಅವ್ರು ಯಾವತ್ತೂ ದುಡ್ಡು ಇಲ್ಲಿ ಬಂದಿರೋರ್ನ ಯಾವತ್ತೂ ದುಡ್ಡು ಕೇಳಿದವರಲ್ಲ. ಅವ್ರು ಏನು ಪ್ರೇರಣೆ ಕೊಟ್ಟರೆ ಅದನ್ನು ತಗೊಂಡು ಆ ಭಕ್ತಾದಿಗಳಿಗೆ ಅವರ ಸಹಾಯದಿಂದ ಇನ್ನಷ್ಟು ಈ ಕ್ಷೇತ್ರ ಬೆಳವಣಿಗೆ ಮಾಡಿ ಈ ದಿನ ಈ ದುರ್ಗಾಂಬ ದೇವಸ್ಥಾನ ಕಟ್ಟುವಂತಹ ಒಂದು ವಿಶೇಷವಾದಂತಹ ಒಂದು ಅವರ ಯೋಗ ಅವರಿಗೆ ಸಿಕ್ತು. ಮತ್ತು ಅವರ ಭಕ್ತಾದಿಗಳು ಯಾರ್ಯಾರಿದ್ದಾರೆ, ಏನು ಚಿಂತಾಮಣಿಯಲ್ಲಿ ವೈಶ್ಯರು, ನಮ್ಮ ವೈಶ್ಯ ಕುಟುಂಬದವರು ಇರ್ಬೋದು, ನಮ್ಮ ಮುಳಬಾಗಿಲಿಂದ ಮುನ್ರಾಜಣ್ಣ ಅಂತ ಬರ್ತಾರೆ, ಬೆಂಗಳೂರವರು ಶಿವಕುಮಾರ್ ಅಂತ ಬರ್ತಾರೆ, ಅವರೆಲ್ಲ ಸೇರಿ ಇವತ್ತಿನ ಈ ಕಾರ್ಯಕ್ರಮನ ಅಂತಗೊಳಿಸಿದ್ರು. ಕಾರಣ ಇಷ್ಟೇ, ಒಳಗಿನ ಭಾವನೆಯಿಂದ ಮಹಾತಾಯಿ ಅನುಗ್ರಹ ಇಲ್ಲಿ ಕೊಟ್ಟಿದ್ದಾಳೆ, ಭಕ್ತರಿಗೆ ದಯಪಾಲಿಸಿದ್ದಾಳೆ. ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಕ್ಷೇತ್ರವಾಗಿ ಬೆಳೆದು ಇನ್ನಷ್ಟು ಪ್ರವರ್ಧಮಾನಕ್ಕೆ ಬರಲಿ. ಕ್ಷೇತ್ರ ಪಾಲಕನು ಆತ ಭೂತ ಪ್ರೇತ ಪಿಶಾಚಿಗಳನ್ನ ತಡೆಗಟ್ಟಿ ಆತನು ದುಷ್ಟ ಸಂಹಾರಕ್ಕೆ ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ ಅಂತಲೇ ಪ್ರಸಿದ್ಧಿಯಾಗಿದೆ. ಇಲ್ಲಿ ದುರ್ಗಾ ದುರ್ಗತಿ ನಾಶನಂ ಅಂತ ದುರ್ಗಾ ಮಾತೆ ಬಂದ್ರೆ ನಿಮ್ಮ ದುರ್ಗತಿಗಳೆಲ್ಲ ನಾಶ ಮಾಡ್ತಾಳೆ. ನಿಮಗೆ ಏನೇನು ಬೇಕೋ ಅದರೆಲ್ಲ ಪೂರ್ಣ ಅನುಗ್ರಹ ಸಿಗ್ತೈತೆ, ಸಕಲ ಐಶ್ವರ್ಯಗಳು ಸಿಗ್ತೈತೆ. ಒಂದು ಒಂದು ಶಕ್ತಿ ರೂಪದಲ್ಲಿ ಇಲ್ಲಿ ಕೇಂದ್ರದಲ್ಲಿ ಆಯಮ್ಮ ಬಂದಿರೋದ್ರಿಂದ ಇನ್ನಷ್ಟು ಈ ಕ್ಷೇತ್ರ ಸಮೃದ್ಧಿಯಾಗಿ ಬೆಳಕು ಬಂದಿದೆ. ಬೆಳಕು, ಆ ಬೆಳಕಿನಿಂದ ಇನ್ನಷ್ಟು ಪ್ರಕಾಶಮಾನವಾಗಿ ಈ ಅಂಬೋಜಿ ದುರ್ಗಾ ಅಂಬುಜೇಶ್ವರನ ಕೃಪೆಯಿಂದ, ದುರ್ಗಾ ಕೃಪೆಯಿಂದ, ವೀರಾಂಜನೇಯನ ಕೃಪಾ ಕಟಾಕ್ಷದಿಂದ. ಇಲ್ಲಿ ವಿಶೇಷ ಏನಂದ್ರೆ, ಬರೀ ಜನಗಳು ಬಂದು ಭಕ್ತರು ಭಕ್ತರು ನೋಡ್ಕೊಂಡು ಹೋಗೋಲ್ಲ, ಇಲ್ಲಿ ಗೋಶಾಲೆ ಮಾಡಿದ್ದಾರೆ ನಾರಾಯಣ ಸ್ವಾಮಿ. ಒಂದಷ್ಟು ಗೋಗಳು, ಒಂದು ಐವತ್ತು ಗೋಗಳಿದೆ, ಕುದುರೆಗಳಿದೆ. ಇಷ್ಟೆಲ್ಲ ಮಾಡಿಕೊಂಡು ಈ ಒಂದು ಆಧ್ಯಾತ್ಮಿಕ ಕೇಂದ್ರನೂ ಇದ್ರ ಇದ್ ಕಡೆನೂ ಗಮನ ಕೊಟ್ಕೊಂಡು ತಾವು ಒಬ್ಬರೇ ಹೆಚ್ಚಿನ ಒಂದು ತೊಂಬತ್ತು ಪರ್ಸೆಂಟ್ ಭಾಗ ಹೆಚ್ಚಿನ ಎಫರ್ಟ್ ಆತಂದೆ. ಮಿಕ್ಕಿದ್ದು ನಾವು ಸಣ್ಣ ಪುಟ್ಟ ನಾವು ಸಹಾಯ ಮಾಡಬಹುದಷ್ಟೇ. ಆದರೆ ಇಲ್ಲೇ ಇದ್ದು ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇದ್ದು ಇದಕ್ಕಾಗಿ ತನ್ನ ಇಡೀ ಆಯುಷ್ಯನ್ನ ವಿನಿಯೋಗ ಮಾಡಿರುವಂತಹ ಪುಣ್ಯಾತ್ಮ ನಾರಾಯಣ ಸ್ವಾಮಿ. ಆತನ ಮುಂದೆ ಹೇಳೋದು. ಅದರ ಜೊತೆಯಲ್ಲಿ ನಾವು ಹಿಂದೂಗಳು, ಸನಾತನ ಸನಾತನಿಗಳಾಗಿರುವಂತಹವರು, ನಮ್ಮ ಸರ್ಕಾರದವರು, ನಮ್ಮ ದೇವಸ್ಥಾನದ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಆದಾಯಗಳು ಬರ್ತಾ ಇದೆ ನೂರಾರು ಕೋಟಿ.
ಅದು ಬ್ಯಾಗ್ ಆ ಕಡೆ ಇಟ್ಟರೆ ಅದು ಇಲ್ಲೇ ಇರಲಿ, ಈ ಕಡೆ ಕೋತಿಗಳು ಎತ್ಕೊಂಡು ಹೋಗ್ತಾವೆ ಅಂತ. ಆ ಬ್ಯಾಗ್ ಜೊತೆ ಸೇರಿಸ್ಬೇಡಿ, ಅದು ಇದು ಇಲ್ಲಿಂದು. ಅದು ಆ ಬ್ಯಾಗ್ ಜೊತೆ.
ಇಂಥ ಒಂದು ದೇವಸ್ಥಾನಕ್ಕೆ ರಸ್ತೆ ಬೇಕಾದ್ರೆ ರಸ್ತೆ ಮಾಡಿಕೊಡ್ಲಿ. ಟಿ ಟಿ ಡಿ ಅವರಿದ್ದಾರೆ ಪುಣ್ಯಾತ್ಮ, ಸಾವಿರಾರು ಕೋಟಿ ಬರ್ತೈತೆ ಆದಾಯ ಬರ್ತೈತೆ. ಕುಕ್ಕೆ ಸುಬ್ರಹ್ಮಣ್ಯ ನೂರಾರು ಕೋಟಿ ಆದಾಯ ಬರ್ತೈತೆ. ಅಂಥವರೆಲ್ಲ ಈ ಕಡೆ ಗಮನ ಕೊಟ್ಟು ಗಮನ ಕೊಟ್ಟು ಇಲ್ಲಿ ಏನು ಬೇಕಾಗಿದೆ ಮೂಲಭೂತ ಸೌಕರ್ಯಗಳನ್ನ ಅಷ್ಟು ಮಾಡಿದ್ರೆ ಇನ್ನಷ್ಟು ಅಭಿವೃದ್ಧಿ ಆಗ್ತೈತೆ.
పద్మా, తువ్వాలు ఉంది కదా ఎర్రది, ఎత్తి ఇట్లా.
ಇನ್ನಷ್ಟು ಹಿಂದೂ ಧರ್ಮ ಪುನರುತ್ಥಾನ ಮಾಡುವಂತಹ ಕೀರ್ತಿಗೆ ಆ ಒಂದು ದೇವಸ್ಥಾನಗಳವರನ್ನು ಪಣತೊಟ್ಟು ನಿಂತರೆ, ಸರ್ಕಾರನೂ ಇದಕ್ಕೆ ಸಹಾಯ ಮಾಡಿದ್ರೆ ಖಂಡಿತ ಇದು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಬೋದು, ಕೋಲಾರ ಜಿಲ್ಲೆ ಆಗ್ಬೋದು, ಬೆಂಗಳೂರು ಜಿಲ್ಲೆಗೆ ಸಂಬಂಧಪಟ್ಟಿರುವಂತಹ ಎಲ್ಲ ವಿಶೇಷವಾದಂತಹ ಮುಖ್ಯ ಭಕ್ತರುಗಳು ಬಂದು ಇದರಲ್ಲಿ ಪಾಲ್ಗೊಂಡು ಇನ್ನಷ್ಟು ಇದರಲ್ಲಿ ಅಭಿವೃದ್ಧಿ ಕಾಣ್ತೀವಿ ಅನ್ನೋ ಒಂದು ಆಶಾಭಾವನೆಯಿಂದ ನಾನು ಎರಡು ಮಾತು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.